ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ವಿವೇಕಾನಂದ ಜಯಂತಿ ಅಂಗವಾಗಿ ಬೃಹತ್ ವಿವೇಕ ರನ್ ಮ್ಯಾರಥಾನ್ ಹಮ್ಮಿಕೊಳ್ಳಲಾಯಿತು. ಸ್ವಾಮಿ ವಿವೇಕಾನಂದರ ನೂರ ಅರವತ್ತೊಂದನೇ ಜಯಂತಿ ಅಂಗವಾಗಿ ಆಯೋಜನೆ ಮಾಡಿದ್ದು, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಕಾರ್ಯಕ್ರಮ ನಡೆಸಲಾಯಿತು. ಹೌದು, ವಿವೇಕ ರನ್ ಮ್ಯಾರಥಾನ್ನಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದು, ವಿದ್ಯಾನಗರದ ಬಿವಿಬಿ ಮಹಾವಿದ್ಯಾಲಯದಿಂದ ಆರಂಭವಾಗಿ ಹೊಸೂರು, ಭಗತ್ ಸಿಂಗ್ ಸರ್ಕಲ್, ಬಸವವನ, ಚೆನ್ನಮ್ಮ ಸರ್ಕಲ್ ಮೂಲಕ ರನ್ ಮ್ಯಾರಥಾನ್ ನಡೆಸಲಾಯಿತು. ಜನವರಿ ಹನ್ನೆರಡರಂದು ರಾಷ್ಟ್ರೀಯ ಯುವ ದಿನವನ್ನು ದೇಶದಾದ್ಯಂತ ಆಚರಣೆ ಮಾಡಲಾಗಿದೆ. ಭಾರತದ ಆಧ್ಯಾತ್ಮಿಕ ಸರ್ವಶ್ರೇಷ್ಠ ಗುರು ಸ್ವಾಮಿ ವಿವೇಕಾನಂದರು ಜನಿಸಿದ ದಿನ ಸ್ವಾಮಿ ವಿವೇಕಾನಂದರ ಜಯಂತಿಯ ಸ್ಮರಣಾರ್ಥಕವಾಗಿ ಆಚರಣೆ ಮಾಡಿದ್ದು, ಮ್ಯಾರಥಾನ್ ಉದ್ದಕ್ಕೂ ಘೋಷಣೆ ಕೂಗಿ ಸಂಭ್ರಮಿಸಿದ್ದಾರೆ.
ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಹುಬ್ಬಳ್ಳಿ ಮಹಾನಗರ ವತಿಯಿಂದ ಸ್ವಾಮಿ ವಿವೇಕಾನಂದರ ನೂರ ಅರವತ್ತೊಂದನೇ ಜಯಂತಿ ಅಂಗವಾಗಿ ಬೃಹತ್ ಮ್ಯಾರಥಾನ್ ಹಮ್ಮಿಕೊಳ್ಳಲಾಗಿದೆ. ಈ ಮ್ಯಾರಥಾನ್ ಬಿ ವಿ ಬಿ ಕಾಲೇಜಿನ ಚ ಚೆನ್ನಮ್ಮ ಸರ್ಕಲ್ ನಡೆಯಿತು. ಈ ಮ್ಯಾರಥಾನ್ ಏಕೆ ನಡೆಯಿತು ಅಂದರೆ, ವಿವೇಕಾನಂದರು ಯುವ ಸ್ಫೂರ್ತಿಯನ್ನು ಮೆರೆದಿದ್ದಾರೆ. ಇವತ್ತು ನ್ಯಾಷನಲ್ ಯೂತ್ ಡೇ, ಯುವಕರಲ್ಲಿ ಸ್ಫೂರ್ತಿ ಬೆಳೆಯಬೇಕು, ಯುವಕರು ಒಂದು ಛಲ ಬರಬೇಕು ಅನ್ನೋ ಕಾರಣ ಈ ಮ್ಯಾರಥಾನ್ ಹಮ್ಮಿಕೊಳ್ಳಲಾಗಿತ್ತು. ಈ ಮ್ಯಾರಥಾನ್ ಈಗ ಚೆನ್ನಮ್ಮ ಸರ್ಕಲ್ ಮಟ್ಟ ನ- ನಡೆದಿದೆ.
Nine live news Hubballi.